Hi friends, welcome back to Arathi Home Kitchen channel. ಇವತ್ತು ನಾನು karjikai ರೆಸಿಪಿನ ಶೇರ್ ಮಾಡಿದ್ದೀನಿ. ಈ ರೆಸಿಪಿ ಶುರು ಮಾಡೋದಕ್ಕಿಂತಲೂ ಮುಂಚೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ ಐಕನ್ ಅನ್ನು ಒತ್ಬಿಟ್ಟು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಾನು ಒಂದು ಬೌಲ್ ತಗೊಳ್ತಾ ಇದ್ದೀನಿ. ಆ ಬೌಲಿಗೆ ಎರಡು ಕಪ್ ಅಷ್ಟು, ಇದೇ ಕಪ್ಪಲ್ಲಿ ಎರಡು ಕಪ್ ಅಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ನಂತರ ಒಂದ್ ಸಣ್ಣ ಬೌಲಲ್ಲಿ ಒಂದ್ ಮೂರ್ ಟೇಬಲ್ ಸ್ಪೂನ್ ಅಷ್ಟು ಚಿರೋಟಿ ರವೆನ ತಗೊಂಡಿದ್ದೀನಿ. ನಂತರ ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ತಗೊಂಡಿದ್ದೀನಿ. ತುಪ್ಪ ಇಲ್ಲದಿದ್ದರೂ ಎಣ್ಣೆನೂ ಹಾಕ್ಬೋದು. ಇದನ್ನೆಲ್ಲ ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಳ್ಬೇಕು. ನಾನು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಉಪ್ಪು ಹಾಕಿದ್ದೀನಿ. ಇವನ್ನೆಲ್ಲ ಹಾಕೊಂಡು ಮೊದಲು ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಚಿರೋಟಿ ರವೆ ಹಾಕೋದ್ರಿಂದ ಚೆನ್ನಾಗಿ ಗಟ್ಟಿ ಬರುತ್ತೆ. ನಂತರ ನೀರನ್ನ ಹಾಕಿ ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಸ್ವಲ್ಪ ಮೆದುವಾಗಿ ಕಲ್ಸ್ಕೊಳ್ಬೇಕು. ಒಂದ್ ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕಿದ್ದೀನಿ. ಇದು ಬಣ್ಣ ಬರುತ್ತೆ ಸಕ್ಕರೆ ಹಾಕೋದ್ರಿಂದ. ಇದೆಲ್ಲ ಹಾಕಿ ಚೆನ್ನಾಗಿ ಕಲ್ಸ್ಕೊಂಡು, ಯಾಕಂದ್ರೆ ಸ್ವಲ್ಪ ಹೊತ್ತು ನಾವು ಇರೋದ್ರಿಂದ, ರವೆ ಹಾಕಿರೋದ್ರಿಂದ ಇದು ಗಟ್ಟಿ ಆಗುತ್ತೆ. ಅದಕ್ಕೆ ಒಂದ್ ಎರಡು ಟೇಬಲ್ ಸ್ಪೂನ್ ಅಷ್ಟು ತೆಂಗಿನೆಣ್ಣೆ ಹಾಕಿ ನಾನು ಒಂದ್ ಅರ್ಧ ಗಂಟೆವರೆಗೆ ಈ ರೀತಿ ಮುಚ್ಚಿಡ್ತಾ ಇದ್ದೀನಿ. ನಂತರ ಬಾಣ್ಲಿನ ಕಾವಲಿನ ಗ್ಯಾಸ್ ಮೇಲೆ ಇಟ್ಟು ಒಂದ್ ಬೌಲ್ ಅಷ್ಟು ನಾನು ಶೇಂಗಾ ಬೀಜನ ಹಾಕಿ ಇದು ಚೆನ್ನಾಗಿ ಹುರ್ಕೊಳ್ತೀನಿ. ಇದನ್ನ ಸಿಪ್ಪೆ ಬಿಡುವವರೆಗೆ ಸ್ವಲ್ಪ ಹುರ್ಕೊಳ್ಬೇಕು. ನಂತರ ತಣ್ಣಲಿಕ್ಕೆ ನಾನು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಂತರ ಇನ್ನು ಮತ್ತೊಂದು ಒಂದ್ ಬೌಲ್ ಅಷ್ಟು ನಾನೇನ್ ಮಾಡ್ತಿದ್ದೀನಿ, ಪುಟಾಣಿ ಕಾಳನ್ನು ಹಾಕಿ ಚೆನ್ನಾಗಿ, ಅಂದ್ರೆ ಒಂದು ನಿಮಿಷವರೆಗೆ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಗಟ್ಟಿ ಆದ್ರೂ ಸಾಕಾಗುತ್ತೆ, ಹೀಟ್ ಆದ್ರೂ ಸಾಕು. ಇದನ್ನೆಲ್ಲ ನಾನು ಈಗ ಶೇಂಗಾ ಬೀಜನ ಸಿಪ್ಪೆನ ಸೊಲ್ದಿಟ್ಟಿದ್ದೀನಿ ನೋಡಿ, ಇದನ್ನ ತೆಗೆದಿರ್ತೀನಿ. ಶೇಂಗಾ ಬೀಜ ಮತ್ತು ಪುಟಾಣಿ ಕಾಳು ಎರಡನ್ನು ಮಿಕ್ಸಿಗೆ ಹಾಕಿ ಇದನ್ನ ನಾನು ಚೆನ್ನಾಗಿ ಪುಡಿ ಮಾಡ್ಕೊಳ್ತೀನಿ. ಮಿಕ್ಸಿ ಜಾರಿಗೆ ಹಾಕಿ ಈ ರೀತಿ ಪುಡಿ ಮಾಡ್ಕೊಂಡ ನಂತರ ನಾನು ಈಗ ನೆಕ್ಸ್ಟ್ ಏನ್ ಮಾಡ್ತೀನಿ, ಅದೇ ಬಾಣ್ಲಿಗೆ ನಾನೇನ್ ಮಾಡ್ತಾ ಇದ್ದೀನಿ, ಎಳ್ಳನ್ನ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಬೌಲ್ ಅಷ್ಟು ನಾನು ಎಳ್ಳು ಹಾಕಿದ್ದೀನಿ. ಅರ್ಧ ಕಪ್ಪಲ್ಲಿ ಆ ಕಪ್ಪಲ್ಲಿ ಅರ್ಧ ಕಪ್ ಅಷ್ಟು ಎಳ್ಳನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಈ ರೀತಿಗೆ ಅದನ್ನ ತಣಿಸ್ಲಿಕ್ಕೆ ತಣಿಲಿಕ್ಕೆ ಬಿಡ್ಬೇಕು. ನನ್ನ ಪಾತ್ರೆಗೆ ಒಂದ್ ಎರಡ್ ಟೇಬಲ್ ಸ್ಪೂನ್ ಅಷ್ಟು ಗಸಗಸೆನೂ ಹಾಕ್ತಾ ಇದ್ದೀನಿ. ಎಳ್ಳು karjikai ಹಾಕ್ಲಿ, ಎಳ್ಳು ಹಾಕೋದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದನ್ನು ನಾನು ತಣಿಸ್ಲಿಕ್ಕೆ. ನಂತರ ಒಂದ್ ಬೌಲ್ ಅಷ್ಟು ನಾನು ತೆಂಗಿನ ತುರಿನ, ಅಂದ್ರೆ ಒಂದ್ ಬೌಲ್ ಅಂದ್ರೆ ಒಂದ್ ಕಾಯಿ ನನ್ನ ಲೆಕ್ಕದಲ್ಲಿ, ಅದನ್ನ ಚೆನ್ನಾಗಿ ಹಸಿ ಅಂಶ ಹೋಗೋವರೆಗೆ ಒಂದ್ ಐದು ನಿಮಿಷವರೆಗೆ ಸಣ್ಣ ಉರಿಲೇ ಇಟ್ಟು ಇದನ್ನ ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ನಾನು ಎಳ್ಳು ಮತ್ತೆ ಗಸಗಸೆ ಏನ್ ಮಾಡ್ತಾ ಇದ್ದೀನಿ ಅಂತೆ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ನಂತರ ನಾನು ಇದಕ್ಕೆ ಒಂದ್ ಬೌಲಲ್ಲಿ, ಈ ಬೌಲಲ್ಲಿ ಒಂದ್ ಬೌಲ್ ಅಷ್ಟು ನಾನು ಬೆಲ್ಲನ ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿ ಒಂದ್ ಬೌಲ್ ಅಷ್ಟು ಬೆಲ್ಲ ಹಾಕಿ ನಂತರ ನಾನು ಐದರಿಂದ ಆರು ಏಲಕ್ಕಿನ ಈ ರೀತಿ ಗುದ್ದಿಟ್ಟಿದ್ದೀನಿ, ಅದನ್ನೆಲ್ಲ ಹಾಕಿ ಮಿಕ್ಸಿಯಲ್ಲಿ ಈ ರೀತಿ ಚೆನ್ನಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ ನಾನು. ನಂತರ ನೋಡಿ ಈಗ ಆ ಕಾಯಿ ಕಾಯಿ ತುರಿದ ಕಾಯಿ ಏನಾಗಿದೆ ತಂದಿದೆ. ಇದಕ್ಕೆ ನಾವೀಗೆಲ್ಲ ಮಸಾಲೆ ಇದನ್ನ ನಾವು ಕಲಸಿಟ್ಟುಕೊಂಡಿದ್ವಲ್ಲ, ಇದು ಬೆಲ್ಲ, ಕಡಲೆ ಹಿಟ್ಟಿಂದು, ಶೇಂಗಾ ಬೀಜ ಅಂದ್ರೆ ಹಿಟ್ಟು ಎಲ್ಲಾನು ಹಾಕಿ ನಾವೇನ್ ಮಾಡ್ಬೇಕು, ಮೊದ್ಲು ಚೆನ್ನಾಗಿ ಇದನ್ನ ಚೂರ್ಣನ ತಯಾರು ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಸ್ಟಫಿಂಗಿಗೆ ಬೇಕಾದಂತಹ ಇದು ರೆಡಿ ಮಾಡ್ಕೊಂಡಾಗಿದೆ. ನಾವು ಚೂರ್ಣ ಎಲ್ಲ ರೆಡಿ ಆಗಿದೆ. ಈಗ ನಾವು ಅರ್ಧ ಗಂಟೆ ನೆನ್ಲಿಕ್ ಬಿಟ್ಟಿದ್ವಲ್ಲ ಮೈದಾ ಹಿಟ್ಟು, ಈ ರೀತಿ ಈಗ ಈ ರೀತಿ ಆಗಿದೆ ನೋಡಿ. ಈ ರೀತಿ ನಾನು ಇನ್ನೊಂದ್ಸಲ ಚೆನ್ನಾಗಿ ಕಲ್ಸ್ಕೊಳ್ತಾ ಇದ್ದೀನಿ. ಈ ರೀತಿ ಕಲ್ಸ್ಕೊಂಡ ನಂತರ ನಾವೇನ್ ಮಾಡ್ಬೇಕಂದ್ರೆ ಸಣ್ಣ ಸಣ್ಣ ಗುಳಿಗೆಗಳನ್ನ ಉಂಡೆಗಳನ್ನ ಮಾಡ್ಕೊಳ್ಬೇಕು. ಈ ರೀತಿ ಒಂದೊಂದೇ ಉಂಡೆ ಮಾಡ್ಕೊಂಡು ನಂತರ ಇದನ್ನ ಏನ್ ಮಾಡ್ಬೇಕು, ಹಿಟ್ಟಲ್ಲಿ ಏನ್ ಮಾಡ್ಬೇಕು, ಕಲ್ಸಿ ಈ ರೀತಿ ಹಿಟ್ಟಿ ತಾಕ್ಸ್ಕೊಂಡು ಈ ರೀತಿ ಒಂದೊಂದೇ ನಾನೇನ್ ಮಾಡ್ತಿದ್ದೀನಿ, ತೆಳುವಾಗಿ ಹಣ್ಕೊಡ್ತಾ ಇದ್ದೀನಿ. ಈ ರೀತಿ ಎಲ್ಲ ಹಣ್ಕೊಂಡು ನಾನೇನ್ ಮಾಡ್ತಿದ್ದೀನಿ, ಒಂದ್ ಹತ್ತರಿಂದ ಹದಿನೈದು ಹಣ್ಕೊಳ್ಬೋದು. ಇದೇ ರೀತಿ ಮಧ್ಯದಲ್ಲಿ ನಾವು ಮಾಡಿದ್ವಲ್ಲ ಸ್ಟಫಿಂಗ್ ಅನ್ನ ಹಾಕಿ ಸುತ್ತ ಏನ್ ಮಾಡ್ತೀನಿ ಅಂದ್ರೆ ನೀರನ್ನ ಹಾಕ್ತಾ ಇದ್ದೀನಿ. ಈ ರೀತಿ ಹಾಕಿ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತೆ, ಚೆನ್ನಾಗಿ ಒತ್ತಬೇಕು. ಯಾಕಂದ್ರೆ ಇದು ಓಪನ್ ಆಗೋದಿಲ್ಲ. ಈ ರೀತಿ ಪ್ರೆಸ್ ಮಾಡಿ ನಾನು ಸ್ಪೋಕ್ ಇಂದ ಎಂತ ಮಾಡ್ತೀನಿ, ಈ ರೀತಿ ಡಿಸೈನ್ ಗಳನ್ನ ಮಾಡ್ತಾ ಇದ್ದೀನಿ. ನಂತರ ಈ ರೀತಿ ಡಿಸೈನ್ ಮಾಡಿ ಮಧ್ಯದಲ್ಲಿ ಈ ರೀತಿ ಕಟ್ ಹೀಗೆ ಮಾಡ್ತಾ ಇದ್ದೀನಿ. ಅದು ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ಡಿಸೈನ್ ಎಷ್ಟೊಂದು ಚಂದ ಬಂದಿದೆ ಡಿಸೈನ್. ನಾವು ಹಚ್ಚಿಲ್ದೇನೆ ಮಾಡ್ಬೋದು, ಎಷ್ಟೊಂದು ಸುಲಭವಾಗಿ ಈಸಿಯಾಗಿ ಮಾಡ್ಬೋದು. ಅದೇ ರೀತಿ ಇನ್ನೊಂದನ್ನು ಹೀಗೆ ಮಾಡ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾನು ನೀರನ್ನ ಸುತ್ತ ನೀರು ಹಚ್ಚಿ ಮತ್ತೆ ಪ್ರೆಸ್ ಮಾಡ್ತಾ ಇದ್ದೀನಿ. ಮಡಚಿ ಈ ರೀತಿ ಪ್ರೆಸ್ ಮಾಡಿದ್ರೆ ಆಯ್ತು. ಮತ್ತೆ ಸ್ಮೋಕಿಂದ ಚೆನ್ನಾಗಿ ಎಲ್ಲ ಕಡೆಗೂ ಈ ತರ ಡಿಸೈನ್ ಮಾಡಿದ್ರೆ ನೋಡಿ ಎಷ್ಟೊಂದು ಚೆನ್ನಾಗಿರೋ ಡಿಸೈನ್ ಆಗಿದೆ ನೋಡಿ. ಇದೇ ರೀತಿ ಹೀಗೆ ಎಲ್ಲ karjikayನ ನಾನು ತಯಾರು ಮಾಡ್ಕೊಳ್ತೀನಿ. ಎಷ್ಟೊಂದು ಚಂದ ಬಂದಿದೆ ನೋಡಿ ಈ ರೀತಿ. ಈಗ ಎಣ್ಣೆನ ಕಾಯ್ಲಿಕ್ಕಿಟ್ಟು ನೋಡಿ ನಾನು ಮಾಡ್ಕೊಂಡು ಪೂರ್ತಿ ನಾನು karjikayನ ಮಾಡ್ಕೊಂಡಾಗಿದೆ. ಇದನ್ನ ನಾನು ಈಗ ಏನ್ ಮಾಡ್ತಿದ್ದೀನಿ, ಬೆಣ್ಣೆ ಗಾವಲಿಗೆ ಬಿಡ್ತಾ ಇದ್ದೀನಿ ಒಂದೊಂದಾಗಿ. ನೋಡಿ ಒಂದು ಚೆನ್ನಾಗಿ ಬಂದಿದೆ. ಹೆಚ್ಚಿಗೆ ಏನು ಇದನ್ನ ಬೇಯಿಸೋದು ಬೇಡ, ಸಣ್ಣ ಉರಿಯಲ್ಲಿ ಇಟ್ಟುಕೊಂಡು ಮೀಡಿಯಂ ಅಥವಾ ಲೋ ಉರಿಯಲ್ಲಿ ಇಟ್ಕೊಂಡು ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ ಈ ರೀತಿ ಸ್ವಲ್ಪ ಬಣ್ಣ ಬಂದ್ರೆ ಸಾಕು. ನಂತರ ಇದನ್ನ ತೆಗೆದ ನಂತರ ಇದು ಬಣ್ಣ ಬರುತ್ತೆ ತನ್ನಿಂದ ತಾನಾಗಿಯೇ. ಹೆಚ್ಚಿಗೆ ಏನು ಬಣ್ಣ ಬರ್ಬೇಕಾಗಿಲ್ಲ. ಈಗ ಇನ್ನೊಂದು ಟ್ರಿಪ್ ಹಾಕ್ತಾ ಇದ್ದೇನೆ ನೋಡಿ ಈ ರೀತಿ. ಮತ್ತೆ karjikayನ ಏನ್ ಮಾಡ್ತಾ ಇದ್ದೀನಿ, ಒಂದ್ ಸುತ್ತು ಈ ರೀತಿ ಮರ್ಚ್ ಹಾಕ್ಬೇಕು. ಈ ರೀತಿ ಮರ್ಚ್ ಹಾಕೊಂಡ ನಂತರ ನೋಡಿ ಈಗ ಬಣ್ಣ ಬಂದಿದೆ. ಇಷ್ಟು ಬಣ್ಣ ಬಂದ್ರೆ ಸಾಕು. ನೋಡಿ ನನ್ನ karjikayi ರೆಡಿ ಆಗಿದೆ. ಈ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ಕಮೆಂಟ್.